ಸೊ ಪ್ರೆಸ್ ಆ್ಯಂಡ್ ಮೀಡಿಯಾ ಇಲ್ಲಿ ಬಂದಿರೋದಕ್ಕೆ ತುಂಬ ತುಂಬ thank you. ನಮ್ಮ Hanuman movie ಫಸ್ಟ್ಲಿ ತೆಲುಗು ಮೂವಿಯಾಗಿ ಸ್ಟಾರ್ಟ್ ಆಗಿತ್ತು. ಸೊ ಇವಾಗ ಹಂಗೆ ಪ್ಯಾನ್ ಇಂಡಿಯಾ ಆಗಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇವಾಗ ನಾನು actually to introduce myself, yeah, like she said, ನಾನು ಕನ್ನಡದ ಹುಡುಗಿ, ಅಂದರೆ ಬಾರ್ನ್ ಇನ್ ಚೆನ್ನೈ, ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಸೊ ಈ ಮೂವಿ ಕನ್ನಡದಲ್ಲೂ ರಿಲೀಸ್ ಆಗ್ತದೆ ಅನ್ನುವಾಗ ನಂಗೆ ತುಂಬ ಖುಷಿ ಆಯಿತು. ಇವಾಗ ಎಲ್ಲ ಲ್ಯಾಂಗ್ವೇಜಸಲ್ಲೂ ರಿಲೀಸು ಆಗ್ತಾಯಿದೆ. ಬಟ್ ನಿಮ್ಮೆಲ್ಲರಿಗೂ ಕಂಟೆಂಟ್ ಇಷ್ಟ ಇದ್ದರೆ ನೀವು ಥಿಯೇಟ್ರಲ್ಲಿ ಬಂದು ನೋಡ್ತೀರಾ ಅಂತ ನಾನು ನಂಬ್ತೀನಿ. Because ಈ ಥರ ಮೂವಿ ಖಂಡಿತ ಈ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬ ತುಂಬ ವಿಜುವಲ್ ಟ್ರೀಟ್ ಆಗಿರುತ್ತೆ ನಿಮ್ಮೆಲ್ಲರಿಗೂ. So and it's about Hanuman powers. So not about God. ಅಂದರೆ ಎಲ್ಲರಿಗೂ ಏನು ಅಂದ್ಕೊಂಡಿದ್ದಾರೆ ಅಂದರೆ ಇದು devotional movie, spiritual movie, it's about Hanuman ಅಂತ. ಬಟ್ ಆ ಥರ ಇಲ್ಲ. ಅಂದರೆ ಒಂದು ಹುಡುಗನಿಗೆ ಹನುಮಾನ್ ಪವರ್ ಬರುತ್ತೆ. ಸೊ ಅದರಿಂದ ಹೆಂಗೆ ಹೆಂಗಿರತ್ತಂತ. ಸೊ ಪ್ರಶಾಂತ್ ಗಾರೈತೆ ತುಂಬ ತುಂಬ, he's a big creative director, like he said. ತುಂಬಾ ಅದು ಕ್ರಿಯೇಟಿವ್ ಆಗಿ ಈ ಮೂವಿನ ಲಾಜಿಕಲ್ ಆಗು ತೊಗೊಂಡಿದ್ದಾರೆ. So and thanks to ಆ ಪ್ರೊಡ್ಯೂಸರ್. ಈ ಮೂವಿ ಫಸ್ಟು ಚಿಕ್ಕ ಬಜೆಟಿಂದ ಇವಾಗ ದೊಡ್ಡ ಬಜೆಟ್ ಆಗಿದೆ. ಆ್ಯಂಡ್ ಆರ್ ಡಿಸ್ಟ್ರಿಬ್ಯೂಟರ್ ಕನ್ನಡದಲ್ಲಿ ತೊಗೊಂಡಿದ್ದಾರೆ, ಆರ್ KRG studios ಅವ್ರಿಗೆ ತುಂಬ ತುಂಬ thanks. And ಯಾ, ನೀವು ಎಲ್ಲರೂ Jan 12 ಸಂಕ್ರಾಂತಿಗೆ ರಿಲೀಸ್ ಆಗ್ತದೆ. ನಿಮ್ಮ ಫ್ಯಾಮಿಲಿ ಜೊತೆ ನೀವೆಲ್ಲರೂ ಬಂದು ನೋಡ್ತೀರಾ ಅಂತ ನಂಬ್ತೀನಿ. ನಿಮ್ಮ ಫ್ರೆಂಡ್ಸ್ ಕರ್ಕೊಂಡು ಹೋಗಿ ಎಂಜಾಯ್ ಮಾಡಿ ಈ ಮೂವಿನ. Thank you. ನಾನು ಚೆನ್ನೈಯಲ್ಲಿ ಹುಟ್ಟಿದ್ದು, ಬೆಳೆದಿದ್ದು ಬೆಂಗಳೂರು. ಸೊ ಹೋಪ್ಫುಲಿ ಈ ಮೂವಿ ಆದಮೇಲೆ ನಂಗೆ ಕನ್ನಡ ಮೂವಿ ಆಪರ್ಚುನಿಟಿ ಬರುತ್ತಂತ ನಾನು ವೇಟ್ ಮಾಡ್ತಾಯಿದ್ದೀನಿ. ನಂಗೆ ಇನ್ನೂ ಬಂದಿಲ್ಲ. ಸೊ ಈ ಮೂವಿ ಆದಮೇಲೆ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. So I hope you like it and call. ಒಂದು ಮೂವಿ ಸೈನ್ ಮಾಡಿದ್ದೆ back 4 years back I think. ಅವಾಗ ವಿನಯ್ ರಾಜ್ಕುಮಾರ್ ಅವ್ರ ಜೊತೆ ಮಾಡಿ ಸ್ಟಾರ್ಟ್ ಆಯಿತು. ಬಟ್ I think ಅವರು some problem happened in the movie and ಅದು ಟೇಕ್ ಆಫ್ ಆಗಿಲ್ಲ ಅದಾದಮೇಲೆ. ಸೊ ಅದಾದಮೇಲೆ ಸ್ಟಾಪ್ ಆಯಿತು. ಸೊ ಅದರಂಗಿನ ಅಲ್ಲಿ ಸ್ಟಾಪ್ ಆಗಿದೆ, ಅದರಿಂದ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಸಾರಿ, ಇವಾಗ ಶುರು ಆಯಿತು. ಇವಾಗ ನನಗೆ ಮಾಡಬೇಕಂದ್ರೂ ನಂಗೆ ಬೇರೆ ಕಮಿಟ್ಮೆಂಟ್ಸ್ ಎಲ್ಲ ಹೋಗ್ಬಿಟ್ಟೆ. So they have started it. ಹೌದು, ಇಲ್ಲ ಮಾಡಿಲ್ಲ. ನಾನು ಮಾಡಬೇಕಂತ, ಬಟ್ ನನ್ನ ವಾಯ್ಸ್ಗೆ ಸ್ವಲ್ಪ ಮೆಚರ್ಡ್ ಅಂದರೆ ವಾಯ್ಸ್ ಬೇಕಾಗಿತ್ತು ಅಂತ ಅವರು ನಂಗೆ ಮಾಡಿಲ್ಲ. ನಂಗೆ ತುಂಬ ಸ್ವಲ್ಪ I think I have a very kiddish voice and ಅದರಿಂದ ನಂಗೆ ಮಾಡೋಕ್ಕೆ ಆಪರ್ಚುನಿಟಿ ಇರಲಿಲ್ಲ.
ಇಲ್ಲ, ಯಾವುದ್ರಲ್ಲೂ ಮಾಡಿಲ್ಲ.
Yes, Amrutha.
director ಬೇಡ ಅಂದ್ಬಿಟ್ರು.
I'm Rajiv from Suman TV. So, what was your experience working with Teja Garu?
Hi. Teja, he's a brilliant actor అండి.
Yes. Yes.
Brilliant actor because I think from childhood ಇವ್ರು ಮಾಡಿದ್ದಾರೆ ಆ್ಯಂಡ್ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ನಾವು ಸ್ಟಾರ್ಟಿಂಗಲ್ಲಿ ಮಾಡುವಾಗ ಇವ್ರಿಗೆ ಪ್ರಶಾಂತ್ ಗಾರ್ ಜೊತೆ ಅಂದರೆ ಎಕ್ಸ್ಪೀರಿಯನ್ಸ್ ಇತ್ತು. ನನಗೆ ಪ್ರಶಾಂತ್ ಗಾರ್ ಜೊತೆಗೆ ಎಕ್ಸ್ಪೀರಿಯನ್ಸ್ ಸ್ಟಾರ್ಟಿಂಗಲ್ಲಿ ನಂಗೆ ತುಂಬ ಕಷ್ಟ ಆಯಿತು. Then I think ಅವರು ಹೆಂಗೆ ಹೇಳೋದು, ಆ್ಯಕ್ಟಿಂಗ್ ನಾನು ನೋಡುವಾಗ I think ಯಾವ ವೇರಿಯೇಷನ್ ಕೊಟ್ಟರು, because Prashant garu wants like 8-9 expressions of one dialogue, because obviously as an actor ನಮಗೆ ಎಲ್ಲ ಆ ಥರ ಬೇಕಾಗಿರುತ್ತಲ್ವ. ಸೊ ಇವ್ರನ್ನ ನೋಡುವಾಗ ನನಗೆ ಹೆಂಗಿತ್ತಂದರೆ ಎಲ್ಲ ಎಕ್ಸ್ಪ್ರೆಷನ್, ಯಾವ ಎಕ್ಸ್ಪ್ರೆಷನ್ ಕೇಳಿದ್ರು it will be like so different from each other. So I think it was really nice, and from 2 years ನಾವು ವರ್ಕ್ ಮಾಡಿದ್ದೀವಿ. I think he's very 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 good actor and you guys should encourage him.
Thank you. And